ನನ್ನ ಹದಿನಾಲ್ಕು ವರ್ಷದ ಮದುಮಗಳು ಮಂಚದಲ್ಲಿ ಕೂತಿದ್ದಳು. ಅವಳು ಋತುಮತಿಯಾಗಿ ಒಂದು ತಿಂಗಳು ಆಗಿತ್ತಷ್ಟೆ. ಅಷ್ಟು ಸಣ್ಣ ಹುಡುಗಿಯ ಮದುವೆ ನನ್ನ ಜೊತೆ ಮಾಡಿದ್ದರು. ಅವಳು ತುಂಬ ಮುಗ್ಧ ಮತ್ತು ಚಿಕ್ಕವಳು. ನಾನು ಅವಳ ಹತ್ತಿರ ಹೋಗಿ ಹಾಸಿಗೆಯ ಮೇಲೆ ಕುಳಿತು ಅವಳ ತುಟಿಗಳ ಮೇಲೆ ನನ್ನ ಕೈಯನ್ನು ಇರಿಸಿದೆ. ಅವಳು ಜಿಗಿದು ಹಾಸಿಗೆಯ ಇನ್ನೊಂದು ಬದಿಗೆ ಹೋದಳು. ಇದೇನ್ ಮಾಡ್ತಿದ್ದೀರಾ? ಮದುವೆಯ ರಾತ್ರಿ ಗಂಡ ಮದುಮಗಳಿಗೆ ಉಡುಗೊರೆ ನೀಡ್ತಾನೆ, ಮತ್ತೆ ಲೈಟ್ ಆಫ್ ಆಗುತ್ತೆ, ಬೆಳಗಾಗುತ್ತೆ ಅಂತ ನಾನು ಕೇಳಿದ್ದೆ. ಆದರೆ ನೀವು ನನ್ನ ಜೊತೆ ಏನ್ ಮಾಡ್ತಿದ್ದೀರಾ? ಅದಕ್ಕೆ ನಾನು ಹೇಳಿದೆ, ಸರಿಯಾದ ಆಟ ಲೈಟ್ ಆಫ್ ಆದ ನಂತರ ನಡೆಯುತ್ತೆ. ನನ್ನ ಮಾತು ಕೇಳಿ ಅವಳು ಗಾಬರಿಯಾದಳು. ನನಗೂ ನನ್ನ ಭಾವನೆಗಳನ್ನು ನಿಯಂತ್ರಿಸಲು ತುಂಬ ಕಷ್ಟವಾಗ್ತಿತ್ತು. ಆದ್ದರಿಂದ ನಾನು ಬೇಗನೆ ಲೈಟ್ ಆಫ್ ಮಾಡಿ ಅವಳ ಕೂದಲನ್ನು ಎಳೆದು ನನ್ನ ಹತ್ತಿರ ಮಾಡಿದೆ. ನಂತರ ಅವಳ ಮೇಲೆ ನನ್ನ ಕೈಯನ್ನು ಇರಿಸಿದೆ. ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಮನೆಯವರೆಲ್ಲ ಸೇರಿ ನನ್ನ ಮದುವೆ ಮಾಡಿದ್ದರು. ನಾನು ಇನ್ಯಾರನ್ನೂ ಇಷ್ಟಪಡ್ತಿದ್ದೆ. ಅದಕ್ಕಾಗಿ ನಾನು ಈ ಮದುವೆಗೆ ಒಪ್ಪಲಿಲ್ಲ ಎಂದಲ್ಲ. ಪೂನಂ ಇನ್ನೂ ತುಂಬ ಚಿಕ್ಕವಳು. ನನ್ನ ಕುಟುಂಬ ಸದಸ್ಯರು ಆ ಹುಡುಗಿಯ ವಯಸ್ಸನ್ನು ಸಹ ನೋಡಿಲ್ಲ. ಅಷ್ಟು ಚಿಕ್ಕ ಹುಡುಗಿಯೊಂದಿಗೆ ನನ್ನ ಮದುವೆ ಮಾಡ ಬಯಸ್ತಿದ್ರು. ನನಗೆ ಇಷ್ಟು ಸಣ್ಣ ಹುಡುಗಿಯೊಂದಿಗೆ ಮದುವೆ ಆಗಲು ಇಷ್ಟವಿರಲಿಲ್ಲ. ಮನೆಯವರು ನನ್ನ ಮಾತು ಕೇಳಲೇ ಇಲ್ಲ. ನನ್ನ ಹೆತ್ತವರಿಗೆ ನಾವಿಬ್ಬರೇ ಗಂಡು ಮಕ್ಕಳು. ಅಣ್ಣನ ಮದುವೆಯನ್ನು ಸಣ್ಣದರಲ್ಲಿಯೇ ನಿಶ್ಚಯಿಸಿದ್ದರು. ನಾವು ರಾಜಸ್ಥಾನದಿಂದ ಸಂಬಂಧ ನಿಶ್ಚಯಿಸಿದ್ದೆವು. ಅಲ್ಲಿ ಹಿರಿಯರೆಲ್ಲ ಸೇರಿ ನಮ್ಮ ಬಾಲ್ಯದಲ್ಲೇ ಮದುವೆ ನಿಶ್ಚಯಿಸುತ್ತಿದ್ದರು. ಇದೆಲ್ಲ ಸರ್ವಸಾಧಾರಣವಾಗಿತ್ತು ಅಲ್ಲಿ. ಪೂನಂ ನನ್ನ ಅತ್ತಿಗೆ ಪುಷ್ಪ ಅವರ ತಂಗಿ. ಪುಷ್ಪಾತ್ತಿಗೆಯ ತಂಗಿ ಪೂನಂ ಜೊತೆ ನನ್ನ ಮದುವೆ ನಡೆಯಿತು. ಅವಳೀಗ ನನ್ನ ಮದುಮಗಳಾಗಿ ಹಾಸಿಗೆಯಲ್ಲಿ ಕೂತಿದ್ದಳು. ನಾನು ಜೈ ಶ್ರೀಕೃಷ್ಣ ಅಂತ ಹೇಳಿ ಅವಳ ಹತ್ತಿರ ಕುಳಿತೆ. ಮೊದಲು ನನಗೆ ಮದುವೆ ಇಷ್ಟವಿರಲಿಲ್ಲ. ಆದರೆ ಮದುವೆಯ ನಂತರ ನನಗೆ ನನ್ನ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಹತ್ತಿರ ಹೋಗಿ ಅವಳ ಮೃದುವಾದ ಗುಲಾಬಿ ತುಟಿಗಳ ಮೇಲೆ ನನ್ನ ಬೆರಳುಗಳನ್ನು ಚಲಿಸಿದಾಗ, ನನ್ನ ಬೆರಳುಗಳು ಅವಳ ತುಟಿಗಳನ್ನು ಸ್ಪರ್ಶಿಸಿದ ತಕ್ಷಣ ಅವಳ ತುಟಿಗಳು ನಡುಗಲು ಪ್ರಾರಂಭಿಸಿದವು. ಅವಳು ನನ್ನ ಕೈಯನ್ನು ಹಿಂದಕ್ಕೆ ತಳ್ಳಿದಳು. ಇದೇನು ನಾಚಿಕೆಗೇಡಿತನ ಎಂದು ಕೈ ತೆಗೆಯಲು ಹೇಳಿದಳು. ನಾನ್ಯಾಕೆ ಕೈ ತೆಗೆಯಲಿ? ಈಗ ನೀನು ನನ್ನ ಹೆಂಡತಿ. ನನ್ನನ್ನು ಮದುವೆ ಆಗೋ ಆಸೆ ತುಂಬ ಇತ್ತಲ್ವಾ? ಹಲ್ಲು ಪೂರ್ತಿ ತೋರಿಸಿ ನಗುತ್ತಾ ವೇದಿಕೆಯ ಮೇಲೆ ಕುಳಿತಿದ್ದೆ. ಈಗ ಮದುವೆ ರಾತ್ರಿ ಪತಿ ತನ್ನ ಹೆಂಡತಿ ಜೊತೆ ಏನ್ ಮಾಡ್ತಾನೆ ಎಂಬುದು ನೀನು ತಿಳಿದುಕೊಳ್ಳಬೇಕು ತಾನೆ. ಇವತ್ತು ನಾನು ನಿನಗೆ ನಿನ್ನ ಪ್ರಜ್ಞೆ ತಪ್ಪುವಷ್ಟು ಪ್ರೀತಿಯನ್ನು ನೀಡುತ್ತೇನೆ ಎಂದು ಅವಳ ಹತ್ತಿರ ಬಂದು ಹೇಳಿದಾಗ ಅವಳು ಹೆದರಿಕೆಯಿಂದ ನಡುಗುತ್ತಿದ್ದಳು. ನೋಡಿ, ನಾನು ಇಂತಹ ಮಾತುಗಳನ್ನು ಕೇಳಲು ಇಷ್ಟಪಡೋದಿಲ್ಲ. ಇಂತಹ ನಾಚಿಕೆಗೇಡಿನ ವರ್ತನೆ ಕೂಡ ಇಷ್ಟ ಇಲ್ಲ ನನಗೆ. ಆದ್ದರಿಂದ ನೀವು ನನ್ನ ಹತ್ತಿರ ಬರೋ ಪ್ರಯತ್ನ ಮಾಡಬೇಡಿ ಅಂತ ಹೇಳಿ ಅವಳು ಹಾಸಿಗೆಯಿಂದ ಎದ್ದಳು. ತುಂಬ ಹೆದರಿದ್ದಂತೆ ಕಾಣುತ್ತಿದ್ದಳು. ನಾನು ಅವಳನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡು ಹೇಳಿದೆ, ನಾಚಿಕೆಗೇಡಿನ ವರ್ತನೆ ಈಗ ಶುರುವಾಗುತ್ತೆ, ನೀನು ತಯಾರಾಗಿರು. ನಿನಗಂತೂ ಗೊತ್ತಿದೆ ತಾನೆ ಮದುವೆಯ ರಾತ್ರಿ ಏನೆಲ್ಲ ನಡೆಯುತ್ತದೆ ಅಂತ. ಆಗ ಪೂನಂ ಹೇಳತೊಡಗಿದಳು, ನಾನೇನು ಹಾಲು ಕುಡಿಯೋ ಮಗುವಲ್ಲ, ನನಗೂ ಗೊತ್ತಿದೆ ಮದುವೆ ರಾತ್ರಿ ಪತಿ ಏನೆಲ್ಲ ಮಾಡ್ತಾನೆ ಅಂತ. ಅವಳ ಮಾತು ಕೇಳಿ ನನಗೂ ಸ್ವಲ್ಪ ಗಾಬರಿಯಾಯಿತು. ನಾನು ಅವಳನ್ನು ಪ್ರಶ್ನಿಸಿದೆ, ಎಲ್ಲ ಪತಿಯಂದಿರು ಮದುವೆ ರಾತ್ರಿ ಏನು ಮಾಡುತ್ತಾರಂತ ಹೇಳು. ಅವಳ ಮಾತಿನ ದಾಟಿ ಕೇಳಿದರೆ ಅವಳಿಗೆ ಮದುವೆ ರಾತ್ರಿ ನಡೆಯುವುದರ ಬಗ್ಗೆ ಏನೂ ತಿಳಿದಿಲ್ಲವೆಂದು ಗೊತ್ತಾಗುತ್ತೆ. ಅವಳು ಹೇಳತೊಡಗಿದಳು, ಮದುವೆಯ ರಾತ್ರಿ ಗಂಡ ಹೆಂಡತಿಗೆ ಮುಖ ನೋಡುವ ಶಾಸ್ತ್ರದ ಉಡುಗೊರೆ ನೀಡ್ತಾನೆ. ಅದಾದ ನಂತರ ಏನಂತ ಕೇಳಿದೆ. ಅವಳು ಹೇಳಿದಳು, ನಂತರ ಪತಿ ದೊಡ್ಡ ಕ್ಲಾಸ್ ತಗೋತಾನೆ. ಹೆಂಡತಿಗೆ ತನ್ನ ಹೆತ್ತವರನ್ನು ನೋಡಿಕೊಳ್ಬೇಕು, ಅವರ ಸೇವೆ ಮಾಡಬೇಕು, ಅವರ ಆಜ್ಞೆಗಳನ್ನು ಪಾಲಿಸಬೇಕು, ಅದು ಇದು ಅಂತ ಇನ್ನೂ ಏನೆಲ್ಲ ಹೇಳ್ತಾನೆ. ವಾವ್, ಹಾಗಾದರೆ ನಿನಗೆ ನಾನು ಅಷ್ಟುದ್ದ ಕ್ಲಾಸ್ ತೆಗೆಯೋ ಅವಶ್ಯಕತೆ ಇಲ್ಲ. ನಿನ್ಗಂತೂ ಎಲ್ಲ ಗೊತ್ತಿದೆ, ಸಣ್ಣ ವಯಸ್ಸಲ್ಲೇ ಎಲ್ಲ ತಿಳಿದಿದ್ದೀಯಾ. ನನಗೆ ಅತ್ತೆ ಮಾವನನ್ನು ನನ್ನ ತೆಕ್ಕೆಗೆ ಸೇರಿಸೋದು ಹೇಗಂತಾನೂ ಗೊತ್ತು ಅಂದಳು. ಇದು ಕೇಳಿ ನನಗೆ ತುಂಬ ಕೋಪ ಬಂತು. ಕೋಪ ತುಂಬಿದ ಕಣ್ಗಳಿಂದ ಅವಳನ್ನು ನೋಡಿ ತಲೆಯಾಡಿಸಿ ಹೇಳಿದೆ, ನಿಂಗೆಲ್ಲ ಗೊತ್ತಿದೆ ಅಲ್ವಾ? ನಂತರ ಏನಾಗುತ್ತೆ ಅಂತ ಕೇಳಿದೆ. ಲೈಟ್ಸ್ ಆಫ್ ಆಗುತ್ತೆ, ಮತ್ತೆ ಬೆಳಕಾಗುತ್ತೆ, ಇಷ್ಟು ಮಾತ್ರ ನಾನು ಧಾರಾವಾಹಿಗಳಲ್ಲಿ ನೋಡಿದ್ದೇನೆ ಎಂದಳು. ಅವಳ ಮಾತು ಕೇಳಿ ಮನಸ್ಸಲ್ಲೇ ನಕ್ಕ ನಂತರ ಅವಳ ಕೈ ಹಿಡಿದು ನನ್ನ ಹತ್ತಿರ ಎಳೆದುಕೊಂಡು ಹೇಳಿದೆ, ಸರಿಯಾದ ಸಂಗತಿ ಲೈಟ್ಸ್ ಆಫ್ ಆದ ಮೇಲೆ ನಡೆಯುತ್ತೆ. ನಾನು ಅವಳನ್ನು ಇನ್ನೂ ಹೆದರಿಸ ಬಯಸಿದೆ. ಆದ್ದರಿಂದಲೇ ಅವಳ ದೇಹದಲ್ಲಿ ನನ್ನ ಕೈ ಚಲಿಸಲಾರಂಭಿಸಿದೆ. ಅವಳ ಮೈ ಮೇಲೆ ಹರಿದಾಡುವ ನನ್ನ ಕೈಗಳನ್ನು ನೋಡಿ ಅವಳು ಇನ್ನೂ ಹೆದರಿದಳು ಮತ್ತು ತಡವರಿಸತೊಡಗಿದಳು. ಈ ಬಟ್ಟೆ ಬದಲಿಸಿ ಬಾ, ನನ್ನ ಸಣ್ಣ ಮುದ್ದು ಮರಿ ಎಂದು ಅವಳ ಕೆನ್ನೆಯನ್ನು ಗಟ್ಟಿಯಾಗಿ ಹಿಸುಕಿ ಹೇಳಿದೆ. ನನ್ನ ಪ್ರತಿಯೊಂದು ಪ್ರವೃತ್ತಿ ಅವಳನ್ನು ತುಂಬ ಹೆದರಿಸುತ್ತಿತ್ತು. ಅವಳಿಗೆ ಕಪಾಟಿನಿಂದ ಒಂದು ನೈಟ್ ಡ್ರೆಸ್ ಕೊಟ್ಟು ಹೇಳಿದೆ, ಇದನ್ನು ಧರಿಸು. ಅವಳು ಆ ಬಟ್ಟೆಯನ್ನು ಹಿಡಿದುಕೊಂಡು ವಾಶ್ರೂಮ್ಗೆ ಹೋದಳು. ಅವಳು ಹಿಂತಿರುಗಿ ಬಂದಾಗ ಮೇಕಪ್ ತೊಳೆದಿತ್ತು. ಆ ನೈಟಿಯಲ್ಲಿ ಅವಳು ಹೆಚ್ಚು ಸುಂದರವಾಗಿ ಕಾಣುತ್ತಿದ್ದಳು. ಆ ಬಟ್ಟೆಯಲ್ಲಿ ಅವಳ ದೇಹ ಸರಿಯಾಗಿ ಗೋಚರಿಸುತ್ತಿತ್ತು. ತನ್ನ ಕೆದರಿದ ಕೂದಲನ್ನು ಹೆಣೆಯತೊಡಗಿದಾಗ ನಾನಂದೆ, ನೀನು ತೆರೆದ ಕೂದಲಲ್ಲಿ ಸುಂದರವಾಗಿ ಕಾಣ್ತಿದ್ದೀಯಾ, ಕೂದಲು ತೆರೆದೇ ಇರಲಿ ಅಂತ ಹೇಳಿ ಅವಳನ್ನು ಗಟ್ಟಿಯಾಗಿ ಬಳಸಿ ಹಿಡಿದು ಹಾಸಿಗೆಯ ಬಳಿ ಬಂದೆ. ಈ ಸಮಯ ಕೋಣೆಯಲ್ಲಿ ಕತ್ತಲಾವರಿಸಿತ್ತು. ಮಿಸ್ ಪೂನಂ, ಈಗ ಸಿದ್ಧರಾಗಿ, ನಿಜವಾದ ರಾತ್ರಿ ಪ್ರಾರಂಭವಾಗಲಿದೆ ಎಂದೆ. ಅವಳು ನನ್ನ ಮಾತುಗಳನ್ನು ಕೇಳಿ ತುಂಬ ಹೆದರಿದ್ದಳು. ನನಗೆ ತುಂಬ ಭಯವಾಗುತ್ತಿದೆ ಎಂದಳು. ಈಗಲೇ ಭಯಪಟ್ಟರೆ ಹೇಗೆ? ನಾನಂತೂ ಏನೂ ಮಾಡಿಲ್ಲ. ನಾನು ನಿನ್ನೊಂದಿಗೆ ಎಲ್ಲವನ್ನೂ ಮಾಡಿದಾಗ ನಿನ್ನ ಪರಿಸ್ಥಿತಿ ಏನಾಗಬಹುದು? ನಿನ್ನ ಪ್ರಪಂಚವೇ ತಿರುಗಬಹುದು. ಮದುವೆ ಅಂದರೆ ಗೊಂಬೆಗಳ ಆಟವಲ್ಲ. ಹುಡುಗಿ ಆದವಳು ತುಂಬ ಸಹಿಸಿಕೊಳ್ಬೇಕು. ಅವಳಿಗೆ ಆತ್ಮವಿಶ್ವಾಸವನ್ನು ನೀಡುವ ಬದಲು ಅವಳನ್ನು ತುಂಬ ಹೆದರಿಸಬೇಕೆಂದು ನಾನು ಬಯಸಿದ್ದೆ. ಇದರಿಂದ ಪೂನಂ ಎಂಬ ಹುಡುಗಿ ವೈವಾಹಿಕ ಜೀವನಕ್ಕೆ ಹೆದರಿ ಇದಕ್ಕೆ ಅಂತ್ಯವಿಡಲಿ ಮತ್ತು ಒಂದೇ ಮನೆಯಿಂದ ಇಬ್ಬರು ಸಹೋದರಿಯರನ್ನು ಕರೆತರುವುದು ತಪ್ಪು ನಿರ್ಧಾರ ಅಂತ ನಾನು ನನ್ನ ಕುಟುಂಬಕ್ಕೆ ಸಾಬೀತುಪಡಿಸಲು ನಿರ್ಧರಿಸಿದೆ. ಅವಳು ತುಂಬ ನರ್ವಸ್ ಆಗಿದ್ದಳು. ಅವಳ ಮುಖವು ವಿವರ್ಣವಾಗಿತ್ತು. ಅವಳು, ಇಲ್ಲ, ನನಗೆ ಲೈಟ್ ಆಫ್ ಮಾಡಲು ಇಷ್ಟ ಇಲ್ಲ, ನಾನು ಲೈಟ್ ಬೆಳಗಿಸಿ ಮಲಗುತ್ತೇನೆ ಅಂದಳು. ನಾನು ಅವಳ ಎರಡೂ ಕೈಗಳನ್ನು ಹಿಡಿದುಕೊಂಡು ಕೇಳಿದೆ, ಅದು ಹೇಗಾಗುತ್ತೆ ಪೂನಂ? ನೀನ್ಯಾಕೆ ಲೈಟ್ ಆಫ್ ಮಾಡಬೇಡಿ ಅಂತ ಹೇಳ್ತೀಯ ಗೊತ್ತಿಲ್ಲ. ಲೈಟ್ ಆಫ್ ಮಾಡೋದ್ರ ಹಿಂದಿನ ಕಥೆ ನಿನಗೆ ಗೊತ್ತಾಗಬೇಕಾಗಿದೆ ತಾನೆ?
ದೀಪ ಆರಿಸಿದ ನಂತರ ಪತಿ ಪತ್ನಿ ಏನು ಮಾಡುತ್ತಾರೆ ಅಂತ ನಿನ್ಗೂ ಗೊತ್ತಾಗೋದು ಬೇಡವಾ? ಚಂದದ ಬಟ್ಟೆ, ಆಭರಣಗಳು, ದುಬಾರಿ ಉಡುಗೊರೆಗಳ ಆಸೆ ತಾನೇ ನಿನ್ಗೆ? ಇದೆಲ್ಲ ತುಂಬ ಇಷ್ಟ ಆಗಿತ್ತು ತಾನೇ ನಿನ್ಗೆ? ಅದಕ್ಕಾಗಿ ಮದುವೆ ಮಾಡಿಕೊಂಡೆ ಅಲ್ವಾ? ಆದರೆ ವಾಸ್ತವ ಬೇರೆಯೇ ಇದೆ. ಅವಳನ್ನು ನನ್ನ ಎದೆಗೆ ತಬ್ಬಿಕೊಂಡು ತಕ್ಷಣ ಲೈಟ್ ಸ್ವಿಚ್ ಆಫ್ ಮಾಡಿದೆ. ಅವಳ ಕೈಗಳನ್ನು ಬಂಧಿಸಿ ಅಪ್ಪಿಕೊಂಡೆ. ಅವಳು ಭಯದಿಂದ ಕಿರುಚಿ ನನ್ನಿಂದ ದೂರವಾಗಿ ಲೈಟ್ಸ್ ಆನ್ ಮಾಡಿದಳು. ನಾನು ಅಕ್ಕನ ಹತ್ತಿರ ಹೋಗಬೇಕು ಎಂದು ಕಣ್ಣೀರು ಹಾಕಲು ಪ್ರಾರಂಭಿಸಿದಳು. ನನ್ನ ಉದ್ದೇಶವೂ ಈಡೇರಿತು. ಅವಳನ್ನು ಚೆನ್ನಾಗಿ ಭಯಪಡಿಸುವ ಉದ್ದೇಶ ಮಾತ್ರ ನನಗಿತ್ತು. ನಾನಂದೆ, ನಕ್ರ ಬೇಡ, ಇಲ್ಲೇ ಮಲಗು, ಇಲ್ದಿದ್ರೆ ಬಲವಂತವಾಗಿ ನಿನ್ನನ್ನು ನನ್ನ ಬಳಿ ಇರಿಸಿಕೊಳ್ಬೇಕಾಗುತ್ತೆ. ನಾನು ಪ್ರೀತಿಯಿಂದ ನಿನ್ನಲ್ಲಿ ಹೇಳ್ತಿದ್ದೇನೆ ಎಂದು ಅವಳನ್ನು ನನ್ನ ಎದೆಗೆ ಬಿಗಿಯಾಗಿ ಹಿಡಿದಿಟ್ಟುಕೊಂಡಾಗ ಅವಳು ಬೇಗನೆ ಎದ್ದು ಕೋಣೆಯಿಂದ ಹೊರಹೋದಳು ಮತ್ತು ಅಣ್ಣನ ಕೋಣೆಯ ಬಾಗಿಲು ಜೋರಾಗಿ ಬಡಿಯತೊಡಗಿದಳು. ನನ್ನ ಮುಖದಲ್ಲಿ ಅಂದದ ಮುಗುಳ್ನಗೆ ಬಿರಿಯಿತು. ಅಣ್ಣನಿಗೆ ಮದುವೆ ಆಗೋ ದೊಡ್ಡ ಆಸೆ ಇತ್ತಲ್ವಾ? ಅಣ್ಣ, ನಿನ್ನ ಸ್ವಾರ್ಥಕ್ಕೆ ತಕ್ಕ ಪ್ರತ್ಯುತ್ತರ ಪಡೆಯುತ್ತಿ ನೋಡು. ರಮೇಶಣ್ಣನ ಬಾಗಿಲಿನ ಜೊತೆಗೆ ನನ್ನ ತಂದೆ ತಾಯಿಯ ಕೋಣೆಯ ಬಾಗಿಲು ಕೂಡ ತೆರೆದುಕೊಂಡಿತು. ಎಲ್ಲರೂ ಬಾಗಿಲ ಬಳಿ ಪ್ರತ್ಯಕ್ಷಗೊಂಡರು. ಪೂನಂ ಜೋರಾಗಿ ಅಳುತ್ತಾ ಹೇಳಿದಳು, ನಾನು ನಿನ್ನ ಜೊತೆ ಮಲಗುತ್ತೇನೆ ಅಕ್ಕ ಎಂದು ಅತ್ತಿಗೆಯ ಎದೆಯ ಮೇಲೆ ಜೋರಾಗಿ ಅಳುತ್ತಿದ್ದಳು. ನಾನು ನಿಮ್ಮ ಜೊತೆ ಮಲಗುತ್ತೇನೆ ಎಂದು ಮತ್ತೆ ಮತ್ತೆ ಹೇಳುತ್ತಿದ್ದಳು. ರಮೇಶ್ ಅಣ್ಣನ ಬಾಯಿ ಆಶ್ಚರ್ಯದಿಂದ ತೆರೆದುಕೊಂಡಿತ್ತು. ಅತ್ತಿಗೆ ಪೂನಂ ಅಳುವುದನ್ನು ನೋಡಿ ಗಾಬರಿಯಾಗಿ ಕೇಳಿದರು, ಏನಾಯ್ತು ನಿನ್ಗೆ? ಪೂನಂ ಹೇಳಿದಳು, ನಾನು ಆಕಾಶ್ನ ಕೋಣೆಯಲ್ಲಿ ಮಲಗುವುದಿಲ್ಲ, ನಾನು ನಿಮ್ಮೊಂದಿಗೆ ಮಲಗುತ್ತೇನೆ. ರಮೇಶ್ ಅಣ್ಣ ತುಂಬ ಚಿಂತೆಯಲ್ಲಿರುವಂತೆ ತೋರಿದ್ರು. ಅತ್ತಿಗೆ ಅವಳಲ್ಲಿ ಕಾರಣ ಕೇಳ್ತಿದ್ರು. ಆದ್ರೆ ಅವಳು ಏನಂತ ಹೇಳ್ತಾಳೆ? ಅವಳು ಏನೊಂದು ಹೇಳದೆ ಅತ್ತಿಗೆಯ ಕೋಣೆಗೆ ಹೋಗಿ ಹಾಸಿಗೆಯಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಳು. ನನ್ನ ಅಮ್ಮ ಬಂದು ಕೇಳಿದ್ರು, ಆಕಾಶ್, ಅವಳಿಗೆ ಏನಾಯ್ತು? ಮದುವೆ ಶಾಸ್ತ್ರವೆಲ್ಲ ನಡೆಯುವಾಗ ತುಂಬ ಖುಷಿಯಾಗೇ ಇದ್ಲು. ನಿಮ್ಗೆಲ್ಲ ತುಂಬ ಆಸೆ ಇತ್ತು ತಾನೆ ಸಣ್ಣ ಪ್ರಾಯದ ಹುಡುಗಿಯನ್ನು ನನಗೆ ಮದುವೆ ಮಾಡಿಸಲು? ನೋಡಿ ಅವಳ ಮಕ್ಕಳಾಟಿಕೆ, ಕೈ ಹಿಡಿದುಕೊಂಡಾಗ್ಲೇ ಕಿರುಚಿಕೊಂಡು ಓಡಿದ್ಲು. ನೀವೇ ಅವಳನ್ನು ಸಂಭಾಳಿಸಿ ಅಂತ ಹೇಳಿ ಕೋಣೆಗೆ ಬಂದು ಹಾಸಿಗೆಯಲ್ಲಿ ಕೂತು ನೆಮ್ಮದಿಯ ಶ್ವಾಸ ಬಿಟ್ಟೆ. ನಾನು ಮಲಗುವ ಮೊದಲೇ ರಮೇಶ್ ಅಣ್ಣ ನನ್ನ ಕೋಣೆಗೆ ತಲೆದಿಂಬಿನೊಂದಿಗೆ ಬಂದರು. ಕೋಪದಿಂದ ತಲೆದಿಂಬು ಹಾಸಿಗೆಗೆ ಬಿಸಾಕಿ ದೊಪ್ಪೆಂದು ಕೂತರು. ನಾನು ತಿರುಗಿ ಅವರ ಕಡೆ ನೋಡಿದೆ. ಹೆಂಡತಿ ಮೇಲೆ ಹಗುರವಾಗಿ ಕೈ ಇಟ್ಟುಕೊಳ್ಳಲಾಗಲಿಲ್ಲವೇ ಅಂದ್ರು. ಅಣ್ಣ, ನಾನು ಅವಳ ಕೈ ಮುಟ್ಟಿದ್ದಕ್ಕೆ ಇಷ್ಟೊಂದು ಸೀನ್ ಮಾಡ್ತಾಳೆ ಅಂತ ಯಾರಿಗೊತ್ತಿತ್ತು? ನಿನ್ನಿಂದಾಗಿ ನನ್ನ ರಾತ್ರಿನೂ ಹಾಳಾಯಿತು. ನಾನೇನ್ ಮಾಡಿದೆ? ಇದರಲ್ಲಿ ನನ್ನ ತಪ್ಪೇನಿದೆ? ಹದಿನಾಲ್ಕು ವರ್ಷದ ಹುಡುಗಿಯನ್ನು ಮದುವೆ ಮಾಡಿಸಿ ಕೋಣೆಗೆ ಕಳಿಸಿದ್ರೆ ಇದೆಲ್ಲ ನಡೆದೇ ನಡೆಯುತ್ತೆ ತಾನೆ? ನಯಾ ಪೈಸೆಯ ಬುದ್ಧಿ ಇಲ್ಲ ಆ ಹುಡುಗಿಗೆ. ಮದುಮಗಳ ಮುಖ ನೋಡುವ ಶಾಸ್ತ್ರಕ್ಕೆ ಕೈ ತುಂಬ ಹಣ ಸಿಗುತ್ತೆ, ದುಬಾರಿ ಉಡುಗೊರೆ ಕೊಡ್ತಾರೆ, ಬೆಲೆ ಬಾಳುವ ಬಟ್ಟೆ ಬರಗಳು ಧರಿಸಬಹುದು ಅಂತ ಮದುವೆಗೆ ಒಪ್ಪಿದ್ದಳು. ಅವಳಿಗೆ ಮದುವೆ ಅಂದ್ರೆ ಏನು ಅಂತಾನೂ ಗೊತ್ತಿಲ್ಲ. ನಿಮ್ಮ ರಾತ್ರಿ ಮಾತ್ರ ಅಲ್ಲ, ನಂದು ಹಾಳಾಯ್ತು. ಸುಮ್ಮನೆ ಮಲಗಿ ಅಂತ ಹೇಳಿ ಲೈಟ್ಸ್ ಆಫ್ ಮಾಡಿ ಮಲಗಿದೆ. ಬಹುಶಃ ಅಣ್ಣನಿಗೆ ನಿದ್ರೆ ಬರ್ತಿರ್ಲಿಲ್ಲ ಅನ್ಸುತ್ತೆ. ಮಗ್ಗಲು ಬದಲಿಸಿ ಬದಲಿಸಿ ಮಲಗ್ತಿದ್ರು. ನಾನಂದೆ, ಅಣ್ಣ ನೆಮ್ಮದಿಯಿಂದ ಮಲಗಿ, ನನ್ನನ್ನು ಮಲಗಲು ಬಿಡಿ, ನನಗೆ ನಿದ್ದೆ ಬರ್ತಿಲ್ಲ. ನಿನ್ನ ಹೆಂಡತಿಗೆ ಸ್ವಲ್ಪ ಸಮಯ ಕೊಡ್ಬೋದಿತ್ತು ನಿನಗೆ.
ಹಾಗಿದ್ರೆ ನನ್ನ ರಾತ್ರಿ ಹಾಳಾಗುತ್ತಿರಲಿಲ್ಲ ಅಂದರು ಅಣ್ಣ. ನಾನು ಮನಸ್ಸಲ್ಲೇ ಅಂದುಕೊಂಡೆ, ನಿಮಗೆ ಹಾಗೆ ಆಗಬೇಕು. ಸ್ವಯಂ ಮದುವೆ ಆಗೋದಲ್ಲದೆ ನನ್ನ ಮದುವೆನೂ ಮಾಡಿಸಿದ್ರು. ಅತ್ತು ಕರೆದು ಹೇಳಿದೆ, ಅಣ್ಣ ಅಮ್ಮನ ಹತ್ತಿರ ಹೇಳಿ ನನಗೆ ಈ ಮದುವೆ ಬೇಡ ಅಂತ. ಆದರೆ ಯಾರೂ ಕೇಳಿಲ್ಲ. ಇವಾಗ ನೋಡಿ ಮಜಾ, ಮದುವೆ ರಾತ್ರಿಯನ್ನು ಹೆಂಡತಿ ಇಲ್ಲದೆ ಕಳೆಯಬೇಕಾಗುವುದು. ಇದು ಬರೇ ಪ್ರಾರಂಭ ಮಾತ್ರ. ನೋಡಿ ನಾನು ಆ ಮುಗ್ಧ ಹುಡುಗಿಯನ್ನು ಹೇಗೆ ಭಯಪಡಿಸುತ್ತೇನೆಂದು. ದಿನಾ ರಾತ್ರಿ ನಿಮ್ಮ ಕೋಣೆಯಲ್ಲೇ ಮಲಗ್ತಾಳೆ, ಮತ್ತೆ ನೀವು ನನ್ನ ಕೋಣೆಯಲ್ಲಿ. ಒಂದು ಮನೆಯಿಂದ ಎರಡು ಸೊಸೆಯಂದಿರನ್ನು ತರುವ ಅಪ್ಪ ಅಮ್ಮನ ನಿರ್ಧಾರವನ್ನು ತಪ್ಪೆಂದು ಸಾಬೀತು ಮಾಡಲು ನಾನು ನಿರ್ಧರಿಸಿದ್ದೀನಿ. ನನ್ನ ಈ ತೀರ್ಮಾನದಿಂದ ಮುಂದಿನ ಏಳೇಳು ಪೀಳಿಗೆ ಇಂಥ ತಪ್ಪು ಮಾಡೋದಿಲ್ಲ. ಮರುದಿನ ಬೆಳಗ್ಗೆ ಪುಷ್ಪಾತಿಗೆ ಮತ್ತು ಪೂನಂ ಒಟ್ಟಿಗೆ ಕೋಣೆಯಿಂದ ಹೊರಗಡೆ ಬಂದರು. ಅಮ್ಮ ತಿಂಡಿ ತಯಾರಿಸಿಟ್ಟಿದ್ದರು. ಅಣ್ಣನ ಮೂಡಿ ಯಾಕೋ ಸರಿ ಇರಲಿಲ್ಲ. ಅತ್ತಿಗೆಯನ್ನು ಮತ್ತೆ ಮತ್ತೆ ನೋಡುತ್ತಿದ್ದರು. ಪಾಪ ಅತ್ತಿಗೆ ನೋಟ ತಪ್ಪಿಸ್ತಿದ್ರು. ಇದರಲ್ಲಿ ನನ್ನ ತಪ್ಪೇನಿದೆ ಅನ್ನೋ ಥರ. ಪೂನಂ ಯಾವಾಗ ನನ್ನನ್ನು ನೋಡುತ್ತಾಳೋ ಆವಾಗೆಲ್ಲ ಅವಳನ್ನು ದುರುಗುಟ್ಟಿ ನೋಡ್ತಿದ್ದೆ. ಆಗಲೇ ಹೆದರಿ ಕೆಳಗೆ ನೋಡುತ್ತಿದ್ದಳು. ಅವಳ ಮನಸ್ಸಲ್ಲಿ ನನ್ನ ಮೇಲಿರೋ ಭಯ ಇನ್ನೂ ಹೆಚ್ಚಿಸಬೇಕೆಂದುಕೊಂಡೆ. ಹಾಗಾದ್ರೆ ಅವಳು ಯಾವತ್ತೂ ನನ್ನ ಹತ್ತಿರನೂ ಬರೋದಿಲ್ಲ, ನನ್ನ ಕೋಣೆಯಲ್ಲಿಯೂ ಮಲಗೋದಿಲ್ಲ. ಇದೆಲ್ಲ ಯೋಚಿಸಿ ಮನಸ್ಸಲ್ಲೇ ತುಂಬ ಖುಷಿಯಾಗಿದ್ದೆ. ನನಗೆ ಖಂಡಿತವಾಗಿಯೂ ಗೊತ್ತಿತ್ತು ಈಗ ಈ ಹುಡುಗಿ ನನ್ನ ಕೋಣೆಗೆ ಬರೋಲ್ಲ ಅಂತ. ಅವಳು ದಿನಪೂರ್ತಿ ಅತ್ತಿಗೆಯ ಕೋಣೆಯಲ್ಲೇ ಇದ್ದಳು. ಮತ್ತೆ ಅಣ್ಣ ಹಾಲ್ನಲ್ಲಿ ಕೈಸುಟ್ಟ ಬೆಕ್ಕಿನ ಥರ ತಿರುಗುತ್ತಿದ್ದನು ಅಣ್ಣ. ಗಂಟೆ ಎರಡಾದರೂ ಹೆಂಡತಿಯ ದರ್ಶನವಾಗಲಿಲ್ಲ ಅಣ್ಣನಿಗೆ. ಆದರೆ ನಾನು ತುಂಬ ಖುಷಿಯಿಂದ ನನ್ನ ಕೋಣೆಯಲ್ಲಿ ತಿರುಗ್ತಿದ್ದೆ. ಸ್ನೇಹಿತರನ್ನು ನೋಡಲು ಹೋದೆ. ನಾಲ್ಕು ದಿನಗಳ ನಂತರ ಇಬ್ಬರು ಸಹೋದರಿಯರ ಮನೆ ನೋಡುವ ಶಾಸ್ತ್ರವಿತ್ತು. ನಮ್ಮಿಬ್ಬರ ಮದುವೆಯ ನಾಲ್ಕನೇ ದಿನ ನಮ್ಮ ಬೀಗರು ಬಂದಿದ್ದರು. ಅಣ್ಣ ತಯಾರಾಗಿ ಕುಳಿತಿದ್ದ. ಅವನನ್ನು ನೋಡಿ ನನಗೆ ನಗು ತಡೆಯಲಾಗಲಿಲ್ಲ. ಪೂನಂ ನನ್ನ ಹತ್ತಿರ ಕೂತಿದ್ದಳು. ನಾನವಳ ಕೈ ಜೋರಾಗಿ ಹಿಸುಕಿ ಕಿವಿಯಲ್ಲಿ ಹೇಳಿದೆ, ಈಗ ನೀನು ತವರಿಗೆ ಹೋಗ್ತಿದ್ಯಾ? ಬಂದ ಮೇಲೆ ಎಲ್ಲಿಗೆ ಹೋಗ್ತೀಯಾ? ಹೀಗೆ ಕೆಲ ದಿನಗಳು ಕಳೆದವು. ಇಂದು ನಾವಿಬ್ಬರು ಸಹೋದರರು ನಮ್ಮ ಬೀಗರ ಮನೆಗೆ ನಮ್ಮ ಪತ್ನಿಯರನ್ನು ಕರೆದುಕೊಂಡು ಬರಲು ಹೋಗಿದ್ದೆವು. ಮರಳಿ ಬರುವಾಗ ನಾನು ಮತ್ತೆ ಪೂನಂನನ್ನು ಹೆದರಿಸಿದೆ. ಇವತ್ತೇನು ಮಾಡ್ತೀಯಾ? ಎಷ್ಟು ದಿನ ನನ್ನಿಂದ ತಪ್ಪಿಸಿಕೊಳ್ಬೋದು? ಎಂದಾದರೂ ನನ್ನ ಕೋಣೆಗೆ ಬರಬೇಕು ತಾನೆ? ಇವತ್ತು ನೀನು ನೋಡಲು ಇನ್ನೂ ಸುಂದರವಾಗಿದ್ಯಾ. ನಿನ್ನನ್ನು ಹಸಿಯಾಗಿ ಕಚ್ಚಿ ತಿನ್ಬೇಕು ಅನ್ನಿಸ್ತಿದೆ. ಆದರೆ ಇಂದು ಅವಳು ಮೌನವಾಗಿ ಕುಳಿತಿದ್ದಳು. ಅವಳ ಲವಲವಿಕೆಯು ಆ ಒಂದು ರಾತ್ರಿಯಲ್ಲಿ ಕೊನೆಗೊಂಡಿತು. ಅವಳು ಮತ್ತೆ ಮತ್ತೆ ತನ್ನ ಕೈಯನ್ನು ನನ್ನ ಕೈಯಿಂದ ಬಿಡಿಸಲು ಪ್ರಯತ್ನಿಸುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ನಾನು ಅವಳ ಕೈ ಬಿಟ್ಟೆ. ಮತ್ತೆ ಸ್ವಲ್ಪದರಲ್ಲೇ ಮನೆ ಸೇರಿದೆವು. ಅಣ್ಣ ಅತ್ತಿಗೆಗೆ ಸ್ಪಷ್ಟವಾಗಿ ಹೇಳಿದ್ದನು, ಇಂದು ನಮ್ಮ ಕೋಣೆಯ ಬಾಗಿಲು ಯಾರಾದರೂ ಹೊಡೆದ್ರೂ ಅಥವಾ ಮುರಿದ್ರೂ ಬಾಗಿಲು ತೆರೆಯುವುದಿಲ್ಲ ಅಂತ ತಂಗಿಗೆ ವಿವರಿಸಿ ಹೇಳು ಅಂತ. ಆದ್ದರಿಂದ ಅತ್ತಿಗೆ ಪೂನಂಗೆ ವಿವರಿಸುತ್ತಿದ್ದರು, ನೋಡು ಪೂನಂ, ಹಾಗೆಲ್ಲ ಮಾಡಬಾರ್ದು ಅಂತ. ಆದರೆ ಅವಳು ಅತ್ತಿಗೆ ಎರಡೂ ಕೈಗಳನ್ನು ಹಿಡಿದು ಹಾಲ್ನಲ್ಲಿ ಕುಳಿತು ಹೇಳಿದಳು, ನಾನು ಅವರ ಕೋಣೆಗೆ ಹೋಗೋದಿಲ್ಲ, ನನಗೆ ಅವರನ್ನು ನೋಡಿದ್ರೇನೆ ಭಯ ಆಗುತ್ತೆ. ಅತ್ತಿಗೆ ಅವಳಿಗೆ ತಿಳಿ ಹೇಳಿದ್ರು, ಹಾಗೇನಿಲ್ಲ, ಅವನು ನಿನ್ನನ್ನು ತುಂಬ ಪ್ರೀತಿಸ್ತಾನೆ, ನೀವಿನ್ನೇನು ಹೇಳೋದು ಬೇಡ, ಅವರು ನನಗೆ ಏನು ಮಾಡಿದ್ದಾರೆ ಅಂತ ನಿಮಗೆ ತಿಳಿದಿಲ್ಲ. ಅತ್ತಿಗೆ ಅವಳಿಗೆ ಪತಿ ಪತ್ನಿಯ ಮದುವೆಯ ಬಂಧ ವಿವರಿಸ್ತಿದ್ರು. ಪತಿ ಪತ್ನಿ ಒಟ್ಟಿಗೆ ಇರುವಾಗ ಒಂದೇ ದೇಹ ಒಂದೇ ಆತ್ಮ, ಭಯಪಡುವ ಅಗತ್ಯವಿಲ್ಲ, ಕೊಠಡಿಯಿಂದ ಓಡಿ ಹೋಗುವ ಅಗತ್ಯವಿಲ್ಲ ಅಂತ ಹೇಳ್ತಿದ್ರು.
ನನಗೆ ಮದುವೆ ಗಿದ್ವೆ ಏನು ಬೇಡ, ನನ್ನನ್ನು ತಂದೆಯ ಮನೆಗೆ ಕಳುಹಿಸಿಕೊಡಿ, ನಾನಲ್ಲೇ ಇರ್ತೀನಿ ಅಂತ ಪೂನಂ ಹಠದಿಂದ ಹೇಳುತ್ತಿದ್ದಳು. ಅತ್ತಿಗೆ ಎಂದರು, ಅದೆಲ್ಲ ಈಗ ಆಗೋದಿಲ್ಲ, ನಿನ್ಗಂತೂ ಮದುವೆಗೆ ಯಾವುದೇ ಅಭ್ಯಂತರವಿಲ್ಲ, ಒಪ್ಪಿಗೆ ಇದೆ ಅಂತ ಹೇಳಿದೀಯ. ನನಗೇನು ಗೊತ್ತಿತ್ತು ಮದುವೆಯಲ್ಲಿ ಹೀಗೆಲ್ಲ ಇರುತ್ತೆ ಅಂತ. ನಾನು ಆಕಾಶ್ನ ಕೋಣೆಗೆ ಹೋಗೋದಿಲ್ಲ ಅಂದಳು ಪೂನಂ. ರಮೇಶಣ್ಣ ಕೋಣೆಯ ಬಾಗಿಲ ಬಳಿ ಕೈಕಟ್ಟಿ ನಿಂತು ಅತ್ತಿಗೆಯನ್ನು ದುರುಗುಟ್ಟಿ ನೋಡುತ್ತಿದ್ದರು. ಅತ್ತಿಗೆಯಂತೂ ಅವರಿಂದ ನೋಟ ತಪ್ಪಿಸಿ ಪೂನಂಳಿಂದ ತಮ್ಮ ಕೈ ಬಿಡಿಸಲು ನೋಡುತ್ತಿದ್ದರು ಮತ್ತು ಹೇಳುತ್ತಿದ್ದರು, ಆಕಾಶ್ ನಿನ್ಗೇನೂ ಹೇಳೋದಿಲ್ಲ, ಇದೇನಿದು ಮಕ್ಕಳಾಟ, ಸ್ವಲ್ಪ ತಿಳುವಳಿಕೆ ಉಳ್ಳವರಂತೆ ನಡೆದುಕೋ, ನೀನಿಗೆಲ್ಲ ಮಾಡೋದು ಸರಿಯಲ್ಲ. ಅವಳು, ಅಕ್ಕ ದಯವಿಟ್ಟು ನನ್ನನ್ನು ಮನೆಗೆ ಕಳುಹಿಸಿ ಅಂತ ಅಳತೊಡಗಿದಳು. ಆ ಸಮಯ ನಾನು ಕೋಣೆಯಲ್ಲಿರಲಿಲ್ಲ, ಬಾಗಿಲು ತೆರೆದಿತ್ತು. ಆದರೆ ಒಳಗಿಂದಲೇ ಈ ಎಲ್ಲ ದೃಶ್ಯಗಳು ಕಾಣ್ತಿತ್ತು. ಅತ್ತಿಗೆ ತುಂಬ ಶ್ರಮಪಟ್ಟು ಅವಳನ್ನು ನನ್ನ ಕೋಣೆಯವರೆಗೂ ಕರೆದುಕೊಂಡು ಬಂದರು. ಅವಳು ಕೋಣೆಗೆ ಬರುತ್ತಿರಲಿಲ್ಲ. ಹೊರಗೆ ಸೋಫಾದಲ್ಲಿ ಕುಳಿತು ಕೈಬೆರಳುಗಳನ್ನು ಹಿಸುಕುತ್ತಿದ್ದಳು. ಕೋಣೆಗೆ ಬಂದರೆ ಸಾಯುತ್ತೇನೋ ಅನ್ನುವಷ್ಟು ಹೆದರಿದ್ದಳು. ಅವಳ ಭಯ ನೋಡಿ ನಾನು ತುಂಬ ಸಂತೋಷಪಟ್ಟೆ. ಅವಳಿಷ್ಟು ಹೆದರಬಹುದು ಅಂತ ನಾನಂದುಕೊಂಡಿರಲಿಲ್ಲ. ಅವಳು ಸದ್ದಿಲ್ಲದೆ ರೂಮಿಗೆ ಬಂದಳು. ನನ್ನೊಂದಿಗೆ ಮಾತನಾಡದೆ ಬೀರು ತೆರೆದಳು. ಕೋಣೆಯ ಬಾಗಿಲನ್ನು ಸಹ ಮುಚ್ಚಿರಲಿಲ್ಲ. ತನ್ನ ಒಂದು ಬಟ್ಟೆಯನ್ನು ಹೊರತೆಗೆದು ವಾಶ್ರೂಮ್ಗೆ ಹೋದಳು. ನಾನು ಅವಳ ಪ್ರತಿಯೊಂದು ನಡೆಯನ್ನು ಗಮನಿಸ್ತಿದ್ದೆ. ವಾಶ್ರೂಮ್ನಿಂದ ನಿರಾಳವಾಗಿ ಹೊರಬಂದವಳು ನಿಧಾನವಾಗಿ ಅವಳ ದಿಂಬು ಮತ್ತು ಹೊದಿಕೆಯನ್ನು ಎತ್ತಿಕೊಂಡು ಹೊರಗೆ ಹೋಗಲಾರಂಭಿಸಿದಳು. ನಾನು ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳಿದೆ. ನಾನು ಹಾಲ್ನಲ್ಲಿ ಮಲಗುತ್ತೇನೆ, ನಿಮ್ಮ ಜೊತೆ ನಿದ್ದೆ ಮಾಡೋಕೆ ಆಗಲ್ಲ ಎಂದಳು. ನಾನು ನಿನ್ನಿಷ್ಟ, ಲೈಟ್ ಆಫ್ ಮಾಡಿ ಡೋರ್ ಮುಚ್ಚಿ ಹೋಗು ಅಂತ ಅಂದೆ. ಅವಳು ಬೇಗ ಒಪ್ಪಿಕೊಂಡು ಹೊರಗಡೆ ಹೋದಳು. ಇಲ್ಲಿವರೆಗೆ ಎಲ್ಲವೂ ಚೆನ್ನಾಗಿತ್ತು. ಅವಳು ನನ್ನೊಂದಿಗೆ ಏನೂ ಮಾತಾಡುತ್ತಿರಲಿಲ್ಲ. ಹೆಚ್ಚು ಸಮಯ ಅತ್ತಿಗೆಯ ಜೊತೆ ಕಳೆಯುತ್ತಿದ್ದಳು. ಅಮ್ಮನ ಜೊತೆ ಕೂತು ಹರಟೆ ಹೊಡೆಯುತ್ತಾ ನಗುತ್ತಿದ್ದಳು, ಮಸ್ತಿ ಮಾಡುತ್ತಿದ್ದಳು. ನಾನು ಆಫೀಸಿನಿಂದ ಬಂದ ಕೂಡಲೇ ಹಾವು ಬಿಲದೊಳಗೆ ನುಗ್ಗುವ ಹಾಗೆ ಒಳಗೆ ಓಡುತ್ತಿದ್ದಳು. ಅತ್ತಿಗೆ ಅಡುಗೆ ಮನೆಯ ಜವಾಬ್ದಾರಿ ವಹಿಸಿಕೊಂಡಿದ್ದರು. ಆದರೆ ಮಹಾರಾಣಿ ಅಡುಗೆ ಮನೆಯಲ್ಲಿ ಯಾವ ಕೆಲಸವನ್ನು ಮಾಡ್ತಿರ್ಲಿಲ್ಲ. ಅವಳಿಗೆ ಒಂದೇ ಒಂದು ಕೆಲಸ, ಅಮ್ಮನ ಜೊತೆ ಕೂತು ಮಾತನಾಡುವುದು, ನಗುವುದು, ತಮಾಷೆ ಮಾಡುವುದು. ತಂದೆಯು ಅವಳ ಸಹವಾಸದಲ್ಲಿ ತುಂಬ ಖುಷಿಯಾಗಿದ್ದರು. ಎಲ್ಲರೂ ಮಲಗಿದಾಗ ಅವಳು ಆರಾಮಾಗಿ ಸೋಫಾದ ಮೇಲೆ ಮಲಗುತ್ತಿದ್ದಳು. ಬೆಳಿಗ್ಗೆ ಎಲ್ಲರೂ ಏಳುವ ಮೊದಲು ಅವಳು ನನ್ನ ಕೋಣೆಗೆ ಬಂದು ದಿಂಬು ಎಸೆದು ಹೋಗುತ್ತಿದ್ದಳು. ಹೀಗೆ ತಿಂಗಳು ಕಳೆದು ಹೋಯಿತು. ಮೊದಲು ರಮೇಶ್ ಮತ್ತು ಪುಷ್ಪ ಹನಿಮೂನ್ಗೆ ಹೋಗ್ತಾರೆ. ಅವರು ಹಿಂತಿರುಗಿ ಬಂದಾಗ ಆಕಾಶ್ ಮತ್ತು ಪೂನಂ ಅವರನ್ನು ಕಳಿಸ್ತೇನೆಂದು ಅಪ್ಪ ಹೇಳಿದರು. ಅಣ್ಣ ಮತ್ತು ಅತ್ತಿಗೆಗೆ ತುಂಬ ಸಂತೋಷವಾಯಿತು. ಆದರೆ ಪೂನಂ ತುಂಬ ದುಃಖಿತಳಾಗಿದ್ದಳು. ಅಕ್ಕ, ನೀವು ಈಗ ಯಾಕೆ ಹೊರಟಿದ್ದೀರಿ? ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ, ನಾನು ಸಹ ನಿಮ್ಮೊಂದಿಗೆ ಸುತ್ತಾಡ್ಕೊಂಡು ಬರ್ತೇನೆ. ಆಕಾಶ್ ಜೊತೆ ಸುತ್ತಲೂ ಹೋಗೋದಿಲ್ಲ ಅಂತ ಹೇಳಿದಳು. ಅತ್ತಿಗೆ ಅವಳಿಗೆ ತಮ್ಮ ಜೊತೆಯಲ್ಲಿ ಬರಬೇಡ ಅಂತ ವಿವರಿಸಿದ್ರು. ಆದರೆ ಈಗ ಏನಾಯಿತು? ಅವಳು ರಮೇಶಣ್ಣನ ಕೋಣೆಗೆ ಹೋಗಿ ಮಲಗುತ್ತಿದ್ದಳು. ಆದರೆ ಈಗ ನನಗೆ ಏನೋ ಆಗುತ್ತಿದೆ. ಎಷ್ಟಾದರೂ ಅವಳು ನನ್ನ ಹೆಂಡತಿ ತಾನೆ. ಮೊದಮೊದಲು ಅಪ್ಪ ಅಮ್ಮ ಅಣ್ಣನ ಬಲವಂತಕ್ಕೆ ಮದುವೆಯಾಗಿ ಅವಳ ಜೊತೆ ಹೇಗೇಗೋ ನಡೆದುಕೊಂಡೆ. ಈಗ ಅವಳು ನನ್ನನ್ನು ಮಾತ್ರ ಕಡೆಗಣಿಸುವಾಗ ನನ್ನೆಂದಿಗೂ ಮಾತನಾಡಿದರೆ, ನನ್ನೊಂದಿಗೂ ಸ್ವಲ್ಪ ಸಮಯ ಕಳೆಯುತ್ತಿದ್ದರೆ, ನನ್ನ ಕೋಣೆಗೆ ಬಂದಿದ್ದರೆ ಅಂತ ಅನ್ನಿಸ್ತಿತ್ತು. ಈಗ ನನಗೂ ಭಾವನೆಗಳು ಹುಟ್ಟಿಕೊಳ್ಳುತ್ತಿವೆ. ಅದು ನನ್ನನ್ನು ಕಾಡುತ್ತಿದೆ.
ಆದರೆ ನಾನು ಅವಳನ್ನು ಹೆದರಿಸಿದ ರೀತಿಯಲ್ಲಿ ನನ್ನನ್ನು ನೋಡಲು ಹಿಂಜರಿಯುತ್ತಿದ್ದಳು. ಒಂದು ದಿನ ನನಗೆ ನಿದ್ದೆ ಬರ್ತಿರ್ಲಿಲ್ಲ. ನಾನು ಯೋಚಿಸ್ತಿದ್ದೆ, ಪೂನಂ ಜೊತೆಗಿನ ನನ್ನ ವರ್ತನೆಗೆ ಕ್ಷಮೆ ಕೇಳಬೇಕು ಮತ್ತು ಅವಳನ್ನು ನನ್ನ ಕೋಣೆಗೆ ಕರೆತರಬೇಕು. ನಾನು ಅವಳಿಂದ ಎಷ್ಟು ದಿನ ದೂರವಿರಲು ಸಾಧ್ಯ? ಆದದ್ದೆಲ್ಲ ಆಗಿ ಹೋಯಿತು. ಅವಳಿಗೆ ಪ್ರೀತಿ ಮತ್ತು ಅರ್ಹವಾದ ಎಲ್ಲವನ್ನೂ ನೀಡಬೇಕು ಅಂತ ದೃಢ ನಿರ್ಧಾರ ಮಾಡಿದೆ. ನನ್ನ ಕೋಣೆಯಿಂದ ಹೊರಬಂದು ರಮೇಶಣ್ಣನ ಕೋಣೆಯ ಬೀಗವನ್ನು ತಿರುಗಿಸಿದೆ. ಬಾಗಿಲು ತೆರೆದಿತ್ತು. ನಾನು ಬಾಗಿಲನ್ನು ಮೆಲ್ಲನೆ ತಟ್ಟಿದೆ. ಆದರೆ ಒಳಗೆ ಸಂಪೂರ್ಣ ಮೌನವಾಗಿತ್ತು. ನಾನು ಮತ್ತೆ ಮೆಲ್ಲನೆ ಬಾಗಿಲು ತಟ್ಟಿದೆ. ಆದರೆ ಪೂನಂನ ಯಾವುದೇ ಶಬ್ದ ಒಳಗಿಂದ ಕೇಳಲಿಲ್ಲ. ನಾನು ಕೋಣೆಯ ಕಿಟಕಿಯನ್ನು ಸ್ವಲ್ಪ ತೆರೆದೆ. ಅವಳು ಹಾಸಿಗೆಯ ಮೇಲೆ ನಿದ್ರಿಸುತ್ತಿದ್ದಳು. ತಂಗಾಳಿಗೆ ಅವಳ ಮುಂಗುರುಳುಗಳು ಮುಖದ ಮೇಲೆಲ್ಲ ಹರಡಿಕೊಂಡಿತ್ತು. ಅವಳು ಇನ್ನಷ್ಟು ಸುಂದರಿಯಾಗಿ ಕಾಣುತ್ತಿದ್ದಳು. ಬಹುಶಃ ನನ್ನ ದೃಷ್ಟಿ ಬದಲಾಗತೊಡಗಿತು. ನನ್ನ ಸಿಟ್ಟು ಜಾಸ್ತಿ ಆಯಿತು ಅಂತ ನನಗೂ ಅನಿಸತೊಡಗಿತು. ಇವೆಲ್ಲಕ್ಕೂ ಪೂರ್ಣ ವಿರಾಮ ಇಡುವ ಸಮಯವಾಗಿದೆ. ರಮೇಶಣ್ಣನ ಥರ ನನ್ನ ದಾಂಪತ್ಯ ಜೀವನವನ್ನು ಶುರು ಮಾಡೋ ಬಯಕೆಯಾಯಿತು. ರಮೇಶಣ್ಣ ಮತ್ತು ಅತ್ತಿಗೆ ಹೋಗಿ ಇಂದಿಗೆ ಎಂಟು ದಿನಗಳು ಕಳೆಯಿತು. ಎಂಟು ದಿನಗಳ ನಂತರ ಅವರು ಮರಳಿ ಬರುತ್ತಾರೆ. ಮತ್ತೆ ನನಗೆ ಪೂನಂ ಜೊತೆ ಹೋಗಬೇಕಾಗುತ್ತದೆ. ಅದಕ್ಕಿಂತ ಮೊದಲು ಪೂನಂನ ಜೊತೆ ಒಂದು ಸೌಹಾರ್ದತೆ ಸ್ಥಾಪಿಸಲು ನಿರ್ಧರಿಸಿದೆ. ಮೆಲ್ಲನೆ ಪೂನಂಳನ್ನು ಕರೆದೆ. ಆದರೆ ಅವಳು ತುಂಬ ಗಾಢವಾಗಿ ನಿದ್ದೆ ಮಾಡುತ್ತಿದ್ದಳು. ಕೋಣೆಯ ಕಿಟಕಿ ಅಷ್ಟು ದೊಡ್ಡದಿರಲಿಲ್ಲ. ಆ ಕಿಟಕಿಯ ಮೂಲಕ ಒಳಗೆ ಹೋಗಿ ಅವಳನ್ನು ಎಬ್ಬಿಸುತ್ತೇನೆ ಎನ್ನಲು ಕಿಟಕಿಯ ಗಾಜನ್ನು ತಟ್ಟಿದೆ. ಅವಳು ಎದ್ದಳು. ನನ್ನ ಧ್ವನಿಯು ಹೆತ್ತವರ ಕೋಣೆಗೆ ಕೇಳಬಹುದೆಂದು ಹೆದರ್ತಿದ್ದೆ. ಎದ್ದು ಕಿಟಕಿಯ ಬಳಿ ಬಂದು ಏನೆಂದು ವಿಚಾರಿಸಿದಳು. ದಿನನಿತ್ಯ ನಾಟಕ ಮಾಡ್ತಿದ್ಯಾ, ಬಾ ನಮ್ಮ ಕೋಣೆಗೆ ಬಂದು ಮಲಗು ಎಂದೆ. ನನ್ನ ಮಾತುಗಳು ಅವಳನ್ನು ಇನ್ನಷ್ಟು ಭಯ ಬೀಳಿಸಿತು. ನಾನಿಲ್ಲಿ ಚೆನ್ನಾಗಿದ್ದೇನೆ, ನಿಮ್ಮ ಕೋಣೆಗೆ ಬರುವುದಿಲ್ಲ ಎಂದಳು. ನನ್ನಿಂದ ತಪ್ಪಾಯಿತು ಪೂನಂ, I am sorry. ಇನ್ನು ಮುಂದೆ ನಿನ್ನೊಂದಿಗೆ ಅನುಚಿತವಾಗಿ ವರ್ತಿಸುವುದಿಲ್ಲ. ನನ್ನೊಂದಿಗೆ ಕೋಣೆಗೆ ಬಾ ಎಂದು ಕರೆದೆ. ಆದರೆ ಅವಳು ಇಲ್ಲವೆಂದು ತಲೆಯಾಡಿಸುತ್ತಾ ಹೇಳಿದಳು. ಕೋಣೆಗೆ ಬಂದ ನಂತರ ನಾನು ಉರಿಯಲು ಪ್ರಾರಂಭಿಸಿದೆ. ನನ್ನ ಕಾಲಿಗೆ ನಾನೇ ಕೊಡಲಿಯಿಂದ ಹೊಡೆದಿದ್ದೇನೆ. ಅವಳು ಕೋಣೆಯಲ್ಲಿ ಬಾಗಿಲು ಕಿಟಕಿಯೆಲ್ಲ ಮುಚ್ಚಿ ಮಲಗುತ್ತಿದ್ದಳು. ಊಟ ಮಾತ್ರ ನನ್ನೊಂದಿಗೆ ಮೇಜಿನ ಬಳಿ ಕುಳಿತು ಮಾಡಬೇಕಾಗಿತ್ತು. ಅಪ್ಪ ಅಮ್ಮ ಮುಂದೆ ಕೂತಿದ್ದರು. ಊಟಕ್ಕೆ ಕುಳಿತ ತಕ್ಷಣ ನಾನು ಅವಳ ಪಕ್ಕದ ಚೇರ್ ಮೇಲೆ ಕೂರ್ತಿದ್ದೆ. ಅತ್ತಿಗೆ ಇದ್ದಾಗ ಅವರ ಜೊತೆ ಕೂರುತ್ತೇನೆ ಅಂತ ಹೇಳ್ತಿದ್ಲು. ನನ್ನ ತಟ್ಟೆಗೆ ಅನ್ನ ಹಾಕಲು ಹೇಳಿದೆ. ನನ್ನ ತಟ್ಟೆಗೆ ಅನ್ನ ಹಾಕಿದಳು. ಅವಳ ಕಾಲಿಗೆ ಕಾಲು ಹಾಕಿ ಕುಳಿತೆ. ಜೋರಾಗಿ ಕಿರುಚಿದಳು. ಎಲ್ಲರೂ ಕೂಡ ನನ್ನತ್ತ ನೋಡತೊಡಗಿದರು. ನಾನು ಅವಳತ್ತ ಒಂದು ನೋಟ ಹರಿಸಿದೆ. ಅವಳು ನನ್ನ ಕಾಲಿಂದ ಅವಳ ಕಾಲು ತೆಗೆಯಲು ಪ್ರಯತ್ನಿಸುತ್ತಿದ್ದಳು. ಅವಳು ಜೋರಾಗಿ ಕೂಗಿದಾಗ ಕೋಪದಿಂದ ನನ್ನ ಕಾಲು ತೆಗೆಯದೆ ಮತ್ತು ಒತ್ತಲು ಪ್ರಾರಂಭಿಸಿದೆ. ಅವಳ ಪಾದದ ಮೂಲಕ ನನ್ನ ಬೆರಳನ್ನು ಮೇಲಕ್ಕೆ ಸರಿಸಿ ತನ್ನ ಪಾದವನ್ನು ಮೇಲಕ್ಕೆ ಚಲಿಸಲು ಪ್ರಾರಂಭಿಸಿದೆ. ಅವಳು ತನ್ನ ಪಾದಗಳನ್ನು ಹಿಂದಕ್ಕೆ ಚಲಿಸುತ್ತಿದ್ದಳು. ತನ್ನ ಕಾಲುಗಳನ್ನು ಬಿಡಿಸಲು ನೋಡುತ್ತಿದ್ದಳು. ತುಂಬ ಉದ್ವೇಗಗೊಂಡಿದ್ದಳು. ಅತ್ತಿಗೆ ಹೋದಾಗಿನಿಂದ ಅವಳು ಸರಿಯಾಗಿ ತಿನ್ನುತ್ತಿರಲಿಲ್ಲ. ಎಲ್ಲ ಕೆಲಸವೂ ಅವಳ ತಲೆಯ ಮೇಲೆ ಬಿದ್ದಿತ್ತು. ಅವಳು ತಾಯಿಯಲ್ಲಿ ಕೇಳಿದ ನಂತರ ಸರಿಯಾಗಿ ಬೇಯಿಸಿ ಅಡುಗೆ ಮಾಡಿ ಹಾಕುತ್ತಿದ್ದಳು.
ರಾತ್ರಿ ಎಲ್ಲರೂ ಹಾಲ್ನಲ್ಲಿ ಕೂತು ಮಾತಾಡುತ್ತಿದ್ದಾಗ ಅವಳು ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನು ತೊಳೆಯುತ್ತಿದ್ದಳು. ನಾನು ನಿಶ್ಶಬ್ದವಾಗಿ ಅಡುಗೆ ಮನೆಗೆ ಬಂದೆ. ಫ್ರಿಜ್ನಿಂದ ನೀರಿನ ಬಾಟಲಿಯನ್ನು ತೆಗೆದುಕೊಂಡು ಅದನ್ನು ಗಾಜಿನ ಲೋಟಕ್ಕೆ ಸುರುವಿ ಕುಡಿದೆ. ಅವಳು ಪಾತ್ರೆ ತೊಳೆಯುವುದರಲ್ಲಿ ನಿರತಳಾಗಿದ್ದಳು. ನಾನು ಅವಳ ಹಿಂದೆಯೇ ನಿಂತು ಅವಳನ್ನು ನನ್ನ ತೋಳುಗಳಲ್ಲಿ ಬಂಧಿಸಿಕೊಂಡೆ. ಅವಳು ಭಯದಿಂದ ಹಿಂದೆ ಸರಿದಳು. ಕಿರುಚಲು ಶುರುವಿಡುವ ಮೊದಲೇ ಅವಳ ಬಾಯಿಯನ್ನು ಮುಚ್ಚಿದೆ. ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಒತ್ತಿ ಹಿಡಿದಿದ್ದೆ. ಅವಳು ನನ್ನಿಂದ ತಪ್ಪಿಸಿಕೊಳ್ಳಲು ಜಿಗಿಯುತ್ತಿದ್ದಳು. ಹಿಂತಿರುಗಿ ನೋಡಲು ಪ್ರಯತ್ನಿಸುತ್ತಿದ್ದಳು. ಆದರೆ ನಾನು ಅವಳ ಭುಜದ ಮೇಲೆ ನನ್ನ ತಲೆಯನ್ನಿಟ್ಟುಕೊಂಡೆ. ಯಾಕೆ ನನ್ನ ಮೇಲೆ ಇಷ್ಟು ಭಯ? ನನ್ನಿಂದ ಓಡಲು ನೋಡ್ತೀಯ ಯಾಕೆ? ನಾನು ನಿನ್ನ ಗಂಡ ಎಂದ ಆಕಾಶ್. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಎಂದಳು ಪೂನಂ. ಸುಮ್ಮನೆ ನಕ್ಕರ ಮಾಡದೆ ಇವತ್ತು ರೂಮಿಗೆ ಬಾ. ಹೇಗಿದ್ರೂ ಅತ್ತಿಗೆ ಮತ್ತು ಅಣ್ಣ ನಾಳೆ ಬರ್ತಿದ್ದಾರೆ. ಆಗ ನೀನು ನನ್ನ ಜೊತೆ ಹನಿಮೂನ್ಗೆ ಹೋಗಬೇಕು. ಆಗ ಏನು ಮಾಡ್ತೀಯಾ? ಇವತ್ತು ನೀನು ನನ್ನ ರೂಮಿಗೆ ಬರದಿದ್ರೆ ನಾಳೆ ಬರಲೇಬೇಕು. ನೆನಪಿರಲಿ, ನಿನ್ನ ಮೇಲೆ ಸೇಡು ತೀರಿಸಿಕೊಳ್ತೇನೆ. ಅವಳೊಂದಿಗೆ ಜಂಬದಿಂದ ಯಾಕೆ ಮಾತನಾಡುತ್ತಿದ್ದೇನೋ ಗೊತ್ತಿಲ್ಲ. ನಾನು ಇದನ್ನು ಹೇಳುತ್ತಿರುವಾಗ ಅವಳು ಕಿರುಚಲು ಪ್ರಾರಂಭಿಸಿದಳು. ನಾನು ಬೇಗನೆ ಅವಳನ್ನು ಬಿಟ್ಟೆ. ಅಮ್ಮ ಮತ್ತು ಅಪ್ಪ ಇಬ್ಬರು ಅಡುಗೆ ಮನೆಗೆ ಬಂದರು. ಏನಾಯಿತು ಅಂತ ಕೇಳಿದರು. ಅವಳು ಅದು ಜಿರಳೆ ಅಂದಳು. ಅಮ್ಮ ಎಲ್ಲಿ ಅಂತ ಕೇಳಲು ಅದು ಕಪಾಟಿನಲ್ಲಿ, ಎಲ್ಲಿ ಹೋಯಿತು ಅಂತ ಗೊತ್ತಿಲ್ಲ ಅಂತ ಉತ್ತರಿಸಿದಳು. ಉದ್ದೇಶಪೂರ್ವಕವಾಗಿ ನನ್ನನ್ನು ಅಲ್ಲಿಂದ ಓಡಿಸಲು ಅವಳು ಮಾಡಿದ ನಾಟಕವೆಂದು ತಿಳಿಯಿತು. ಕೋಪದಿಂದ ನನ್ನ ಕೋಣೆಗೆ ಬಂದೆ. ಮರುದಿನ ಅತ್ತಿಗೆ ಅಣ್ಣ ಇಬ್ಬರೂ ಬಂದಿದ್ದರು. ಈಗ ನಮ್ಮ ಮದುವೆಯಾಗಿ ಎರಡು ತಿಂಗಳು ಕಳೆದಿತ್ತು. ಆದರೆ ಪೂನಂ ನನ್ನ ಹತ್ತಿರನೂ ಬರ್ತಿರ್ಲಿಲ್ಲ. ಎಲ್ಲರೂ ಮಲಗಿದ ನಂತರ ಹಾಲ್ನಲ್ಲಿ ಚಾಪೆ ಹಾಕಿಕೊಂಡು ಮಲಗುತ್ತಿದ್ದಳು. ನಾನು ಕೋಣೆಯಿಂದ ಹೊರಬಂದೆ. ಅವಳ ಕೈ ಹಿಡಿದುಕೊಂಡು ನಯವಾಗಿ ಕೋಣೆಗೆ ಹೋಗೋಣ ಅಂತ ಹೇಳಿದೆ. ಅವಳು ನಾನು ಬರೋದಿಲ್ಲ, ನೀವು ಬಲವಂತಪಡಿಸಿದ್ರೆ ನಾನು ಕೂಗಲು ಪ್ರಾರಂಭಿಸ್ತೇನೆ ಅಂತ ಅಂದಳು. ಹಾಗಾದರೆ ಜೋರಾಗಿ ಕೂಗು. ಹೀಗೆ ಹೇಳಿ ಅವಳ ಬಾಯಿಯ ಮೇಲೆ ಕೈಯಿಟ್ಟು ಬಲವಂತವಾಗಿ ಕೋಣೆಗೆ ಕರೆತಂದು ಲೈಟ್ ಆಫ್ ಮಾಡಿ ಬೆಡ್ಗೆ ಕರೆತಂದಿದ್ದೆ. ತಕ್ಷಣ ರಮೇಶಣ್ಣ ಬಾಗಿಲು ಬಡಿಯುತ್ತಿರುವ ಸದ್ದು ಕೇಳಿತು. ಅಮ್ಮ ಬಾಗಿಲು ತೆರೆದಾಗ, ಪುಷ್ಪಾಳ ಆರೋಗ್ಯ ತುಂಬ ಕೆಟ್ಟಿದೆ ಅಮ್ಮ, ಏನಾಯಿತು ನೋಡು ಅಂದರು. ಪೂನಂನನ್ನು ಬಿಟ್ಟು ಹೋಗಬೇಕಂತ ನನಗೆ ತುಂಬ ಬೇಸರ ಆಯಿತು. ಅವಳು ಕೂಡ ಬೇಗನೆ ಕೋಣೆಯಿಂದ ಹೊರಬಂದಳು. ಅತ್ತಿಗೆಯ ವಾಂತಿ ನಿಲ್ಲುತ್ತಿರಲಿಲ್ಲ. ಅವರು ಪ್ರಜ್ಞೆ ತಪ್ಪುವ ಸ್ಥಿತಿಯಲ್ಲಿದ್ದರು. ಅಮ್ಮ ಪೂನಂಗೆ ನಿಂಬೆ ಪಾನಕವನ್ನು ತಯಾರಿಸಲು ಹೇಳಿದರು. ಅವಳು ನಿಂಬೆ ಪಾನಕವನ್ನು ತಯಾರಿಸಿ ಅತ್ತಿಗೆಗೆ ಕುಡಿಯಲು ಕೊಟ್ಟಳು. ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ನಂತರ ಅತ್ತಿಗೆ ಗರ್ಭಿಣಿ ಅಂತ ಗೊತ್ತಾಯಿತು. ಆದರೆ ವೈದ್ಯರು ಬೆಡ್ ರೆಸ್ಟ್ ಬರೆದಿದ್ದಾರೆ. ನಾನು ಚಿಕ್ಕಪ್ಪನಾಗುತ್ತೇನೆ ಅಂತ ನನಗೆ ಸಂತೋಷವಾಯಿತು. ಈಗ ನಮ್ಮ ಹನಿಮೂನ್ ರದ್ದುಗೊಂಡಿತು. ಎಲ್ಲ ಕೆಲಸಗಳ ಜವಾಬ್ದಾರಿ ಪೂನಂ ಮೇಲೆ ಬಿತ್ತು. ಹುಷಾರಿಲ್ಲದ ಕಾರಣ ಅವರನ್ನು ನೋಡಿಕೊಂಡಳು. ಊಟ ಕೂಡ ಅತ್ತಿಗೆಯ ರೂಮಿಗೆ ತೆಗೆದುಕೊಂಡು ಹೋಗುತ್ತಿದ್ದಳು. ಅವಳು ಈ ಮನೆಯಲ್ಲಿ ಎಲ್ಲರನ್ನೂ ನೋಡಿಕೊಳ್ಳುತ್ತಿದ್ದಳು. ಈಗ ಅವಳ ಬಗ್ಗೆ ಕನಿಕರ ಶುರುವಾಯಿತು. ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳಬೇಕಾಗಿತ್ತು. ಮೇಲಾಗಿ ಅವಳೊಂದಿಗೆ ನನ್ನ ನಡವಳಿಕೆಯೂ ಚೆನ್ನಾಗಿರಲಿಲ್ಲ. ನನಗೆ ತುಂಬ ಬೇಸರವಾಯಿತು. ಆ ಬಡ ಹುಡುಗಿ ಮನೆ ಕೆಲಸ ಮಾಡಿ ಸುಸ್ತಾಗುತ್ತಿದ್ದಳು. ಆಮೇಲೆ ಸೋಫಾದ ಮೇಲೆ ಮಲಗಬೇಕಾಗಿತ್ತು. ಒಂದು ದಿನ ನಾನು ಅವಳಿಗೆ ಹೇಳಿದೆ, ನೋಡು, ನಾನು ಏನೂ ಹೇಳೋದಿಲ್ಲ, ನಾನು ನಿನ್ನನ್ನು ಮುಟ್ಟೋದಿಲ್ಲ, ಆದರೆ ದಯವಿಟ್ಟು ಆರಾಮಾಗಿ ಹಾಸಿಗೆ ಮೇಲೆ ಮಲಗು ಎಂದೆ. ಇಲ್ಲ ಎಂದು ತಲೆಯಾಡಿಸಿದಳು. ನಾನು ಮತ್ತು ಒತ್ತಾಯಿಸಿ ಹೇಳಿದೆ. ಆಗ ನೀವು ಲೈಟ್ ಆಫ್ ಮಾಡೋದಿಲ್ಲ ತಾನೇ ಅಂದಳು. ಇಲ್ಲ ಎಂದು ಮಾತು ಕೊಟ್ಟೆ. ಅವಳನ್ನು ಅಡುಗೆ ಮನೆಯಲ್ಲೂ ಸಹಾಯ ಮಾಡಲು ಶುರು ಮಾಡಿದೆ. ಒಂದು ದಿನ ನಾನು ಪೂನಂನಲ್ಲಿ ಕೇಳಿದೆ, ನನ್ನೊಂದಿಗೆ ಗೆಳೆತನ ಮಾಡ್ತೀಯಾ ಎಂದು. ಅವಳು, ನೀವು ಒಳ್ಳೆಯ ವ್ಯಕ್ತಿ ಅಲ್ಲ, ಆದ್ದರಿಂದ ನಿಮ್ಮೊಂದಿಗೆ ಗೆಳೆತನ ಮಾಡೋದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದಳು. ನಾನ್ಯಾಕೆ ಒಳ್ಳೆ ವ್ಯಕ್ತಿ ಅಲ್ಲ, ನಿನಗೆ ಕೆಲಸಗಳಲ್ಲಿ ಸಹಾಯ ಮಾಡೋದಿಲ್ವಾ ಅಂದೆ. ಅವಳು ಹೇಳತೊಡಗಿದಳು, ಅದೆಲ್ಲ ಸರಿನೇ, ಆದರೆ ನೀವಂದರೆ ನನಗೆ ಭಯ. ನೀನು ನನಗೆ ಹೆದರೋ ಅವಶ್ಯಕತೆ ಇಲ್ಲ, ನಾನೀಗ ನಿನ್ನ ಗೆಳೆಯ. ನೀವು ನನ್ನೊಂದಿಗೆ ಅನುಚಿತವಾಗಿ ವರ್ತಿಸೋದು, ಬಲಪ್ರಯೋಗ ಮಾಡಬಾರ್ದು. ನಿಮ್ಮ ಅಂದಿನ ವರ್ತನೆಗೆ ನನ್ನ ಜೀವನೇ ಹೋದಾಗಿತ್ತು ಅಂದಳು. ನಾನು ನಿನ್ನನ್ನು ಮುಟ್ಟುವುದು ಕೂಡ ಇಲ್ಲ, ನನ್ನೊಂದಿಗೆ ಗೆಳೆತನ ಮಾಡಿದರೆ ಮಾತ್ರ ಸಾಕು ಅಂದನು ಆಕಾಶ್. ನೀನು ಬಯಸೋವರೆಗೂ ನಾನು ಹತ್ತಿರನೂ ಬರೋದಿಲ್ಲ ಅಂದನು. ಅವಳು ನನ್ನ ಮಾತಿಗೆ ಒಪ್ಪಿದಳು. ನನ್ನೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು. ಈಗ ಸಾಕಷ್ಟು ನಗು ಮತ್ತು ತಮಾಷೆ ಇತ್ತು, ತುಂಬ ವಿನೋದವೂ ಇತ್ತು. ರಾತ್ರಿ ಕೆಲಸಗಳು ಮುಗಿದ ನಂತರ ಅವಳನ್ನು ಬೈಕ್ನಲ್ಲಿ ಹೊರಗಡೆ ಕರೆದುಕೊಂಡು ಹೋಗಿ ಅವಳಿಗೆ ಐಸ್ ಕ್ರೀಮ್ ತಿನ್ನಿಸ್ತಿದ್ದೆ. ಅವಳು ತುಂಬ ಒಳ್ಳೆಯ ಹುಡುಗಿ. ನಾನು ಗೊತ್ತಿಲ್ಲದೆ ತಪ್ಪು ಮಾಡಿದೆ ಎಂದು ಈಗ ಒಪ್ಪಿಕೊಂಡೆ. ಒಂಬತ್ತು ತಿಂಗಳುಗಳು ಕಳೆದವು. ಒಮ್ಮೆ ಅತ್ತಿಗೆಗೆ ತುಂಬ ನೋವು ಬಂತು. ತಾಯಿಗೆ ಹುಷಾರಿರಲಿಲ್ಲ. ಹಾಗಾಗಿ ಪೂನಂ ಮತ್ತು ನಾನು ಅಣ್ಣ ಮತ್ತು ಅತ್ತಿಗೆಯೊಂದಿಗೆ ಹೋಗಬೇಕಾಯಿತು. ನಾವಿಬ್ಬರೂ ತುಂಬ ಆಕಾಂಕ್ಷೆಯಿಂದ ಕಾಯುತ್ತಿದ್ದೆವು, ಮಗು ಹೆಣ್ಣೋ ಗಂಡೋ ಅಂತ ತಿಳಿಯಲು. ಡಾಕ್ಟರ್ ಹೊರಗೆ ಬಂದು ಹೇಳಿದ ಮಾತು ಕೇಳಿ ಕಾಲ ಕೆಳಗಿನ ನೆಲ ಕುಸಿದಂತಾಯಿತು. ರಮೇಶ್, ನಿಮಗೆ ಮಗ ಹುಟ್ಟಿದ್ದಾನೆ, ಆದರೆ ನಿಮ್ಮ ಹೆಂಡತಿಯನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಇದನ್ನು ಕೇಳಿದಾಗ ನಮಗೆ ನಮ್ಮ ಕಿವಿಯನ್ನೇ ನಂಬಲಾಗಲಿಲ್ಲ. ರಮೇಶಣ್ಣ ಮತ್ತು ಪೂನಂ ಇಬ್ಬರೂ ನಿಶ್ಚಲವಾಗಿ ನಿಂತಿದ್ದರು. ಡಾಕ್ಟರ್, ನೀವೇನು ಹೇಳ್ತಿದ್ದೀರಿ? ಅವಳು ಚೆನ್ನಾಗಿದ್ಲು, ಇದು ಹೇಗೆ ಸಾಧ್ಯ ಎಂದು ಅಣ್ಣ ಪ್ರಶ್ನಿಸಿದ. ಡಾಕ್ಟರ್ ಹೇಳಿದರು, ಹೆರಿಗೆ ಸಮಯದಲ್ಲಿ ಬಿ ಪಿ ಹೆಚ್ಚಾಗಿ ಎಲ್ಲವೂ ತುಂಬ ಕೆಟ್ಟದಾಗಿ ಸಂಭವಿಸಿತು. ರಮೇಶಣ್ಣ ಮತ್ತು ಪೂನಂ ಇಬ್ಬರ ಸ್ಥಿತಿಯು ಕೆಟ್ಟದಾಗಿತ್ತು. ರಮೇಶಣ್ಣ ಬಿಕ್ಕಿ ಬಿಕ್ಕಿ ಅಳುವುದನ್ನು ನಾನು ಮೊದಲ ಬಾರಿಗೆ ನೋಡಿದೆ. ಒಂದು ಕಡೆಯಿಂದ ಅಣ್ಣನನ್ನು ಸಮಾಧಾನಿಸುತ್ತಿದ್ದರೆ ಇನ್ನೊಂದು ಕಡೆ ಪೂನಂಳನ್ನು ನೋಡಿಕೊಳ್ಬೇಕಾಗಿತ್ತು. ಅವರಿಬ್ಬರೂ ನನ್ನ ನಿಯಂತ್ರಣದಲ್ಲಿರಲಿಲ್ಲ. ನಾನು ಈ ಸುದ್ದಿಯನ್ನು ತಂದೆಗೆ ಹೇಳಿದಾಗ ಅವರು ಆಸ್ಪತ್ರೆಯನ್ನು ತಲುಪಿದರು. ಮಗು ನರ್ಸ್ ಬಳಿ ಇತ್ತು. ನಾನು ಇವರಿಬ್ಬರನ್ನು ನೋಡಿಕೊಳ್ಳುವಲ್ಲಿ ನಿರತನಾಗಿದ್ದೆ. ಅಮ್ಮ ಬಂದಾಗ ಪೂನಂ ಅಮ್ಮನನ್ನು ತಬ್ಬಿಕೊಂಡು ಅಳಲಾರಂಭಿಸಿದಳು. ವಿಷಯ ಪೂನಂ ತವರಿಗೆ ತಿಳಿಸಿದಾಗ ಅವರು ಕೂಡ ಸಂಕಟದ ಕಡಲಲ್ಲಿ ಮುಳುಗಿದರು. ನಮ್ಮ ಮನೆಯಲ್ಲಿ ಎಲ್ಲ ಸಂತೋಷವೂ ಮುಗಿದಿತ್ತು. ಪೂನಂ ಆ ಮುಗ್ಧ ಮಗುವನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದಳು. ಅವಳು ಮೌನವಾಗಿದ್ದಳು. ಅವಳ ಬಾಲ್ಯ, ನಗು ಎಲ್ಲ ಮಾಯವಾಗಿತ್ತು. ರಮೇಶಣ್ಣ ಮೌನವಾಗಿರಲು ಪ್ರಾರಂಭಿಸಿದ. ಅವನೊಂದಿಗೆ ಮಾತನಾಡಿದರೆ ಎಲ್ಲಿ ಅವನು ಅಳಲು ಪ್ರಾರಂಭಿಸುತ್ತಾನೆ ಅನ್ನೋ ಥರ ಇರುತ್ತಿದ್ದ. ಅವನಿಗೆ ಹೆಗ್ಗಲು ಕೊಟ್ಟು ಅವನ ಜೊತೆ ಇರುತ್ತಿದ್ದೆ. ಹೀಗೆ ಎರಡು ತಿಂಗಳುಗಳು ಕಳೆಯಿತು. ಪೂನಂ ತನ್ನ ವಯಸ್ಸಿಗಿಂತ ಹೆಚ್ಚು ಬೆಳೆದಿದ್ದಾಳೆ ಎಂದು ನನಗೆ ಅನ್ನಿಸ್ತಿತ್ತು. ಅವಳು ರಾತ್ರಿ ಸುಸ್ತಾಗಿ ಬಂದು ಹಾಸಿಗೆ ಮೇಲೆ ಕುಳಿತಾಗ ಚಿಂಟು ಅಂದರೆ ರಮೇಶಣ್ಣನ ಮಗ ಅಳಲು ಪ್ರಾರಂಭಿಸ್ತಿದ್ದ. ಅವಳು ಅವನನ್ನು ಸಮಾಧಾನಿಸುತ್ತಿದ್ದಳು. ನನಗೆ ಅವಳ ಬಗ್ಗೆ ಎಲ್ಲಿಲ್ಲದ ಕನಿಕರ ಮೂಡಿತು. ನಾನಂದೆ, ಚಿಂಟುವನ್ನು ಸ್ವಲ್ಪ ಹೊತ್ತು ನನ್ನಲ್ಲಿ ಕೊಡು, ನಾನವನನ್ನು ನೋಡಿಕೊಳ್ಳುತ್ತೇನೆ. ನೀನು ಸ್ವಲ್ಪ ಹೊತ್ತು ರೆಸ್ಟು ತೆಗೆದುಕೋ. ಅವನು ಯಾರಲ್ಲಿಯೂ ಕೇಳೋದಿಲ್ಲ, ನನ್ನ ಜೊತೆಗೆ ಇರುತ್ತಾನೆ ಅಂತ ಹೇಳಿದಳು, ಭಾರವಾದ ಕಂಗಳಿಂದ ನನ್ನನ್ನೇ ನೋಡುತ್ತಾ. ಹೀಗೆ ಒಂದು ವರ್ಷ ಕಳೆಯಿತು. ನಾನು ಪೂನಂಗಾಗಿ ಹಂಬಲಿಸ್ತಿದ್ದೆ. ಅವಳು ಇಡೀ ಮನೆಯನ್ನು ನೋಡಿಕೊಳ್ಳುತ್ತಿದ್ದಳು. ಅವಳಿಗೆ ನನಗಾಗಿ ವ್ಯಯಿಸಲು ಸಮಯ ಸಿಗ್ತಿರ್ಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಪೂನಂನ ತವರು ಮನೆಯಲ್ಲಿ ಮತ್ತೊಂದು ಸಮಸ್ಯೆ ಉದ್ಭವಿಸಿತು. ಪೂನಂಳ ದೊಡ್ಡ ಅಕ್ಕನ ಗಂಡ ಒಂದು ಕಾರ್ ಆಕ್ಸಿಡೆಂಟಲ್ಲಿ ತೀರಿಕೊಂಡರು. ಒಂದೇ ವರ್ಷದಲ್ಲಿ ಪೂನಂ ತಂದೆ ತಾಯಿಯ ಮನೆಯಲ್ಲಿ ಎರಡು ಸಾವುಗಳು ಸಂಭವಿಸಿತು. ಇದನ್ನು ಸಹಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಶೀಘ್ರದಲ್ಲೇ ಅವಳ ಅಕ್ಕನನ್ನು ಅವಳ ಅತ್ತೆಯ ಮನೆಯವರು ತವರಿಗೆ ಕಳುಹಿಸಿದ್ರು. ಅವಳ ಖರ್ಚು ನೋಡಲು ನಮಗೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಈ ರೀತಿ ನನ್ನ ಕುಟುಂಬ ಮತ್ತು ಪೂನಂ ಅವರ ಕುಟುಂಬ ಒಟ್ಟಿಗೆ ಸೇರಿ ಒಂದು ನಿರ್ಧಾರ ತೆಗೆದುಕೊಂಡೆವು. ರಮೇಶ್ ಅಣ್ಣ ಪೂನಂಳ ವಿಧವೆ ಸಹೋದರಿಯನ್ನು ಮದುವೆಯಾಗುವುದಾಗಿ ನಿಶ್ಚಯವಾಯಿತು. ಪೂನಂಳ ವಿಧವೆ ಸಹೋದರಿಗೆ ಇಬ್ಬರು ಮಕ್ಕಳಿದ್ದರು. ನಾವು ಆ ಮಗುವನ್ನು ಸಹ ದತ್ತು ತೆಗೆದುಕೊಂಡೆವು. ಈ ಮೂಲಕ ಪೂನಂ ನನಗೆ ಇನ್ನೂ ಹತ್ತಿರವಾದಳು. ಯಾಕಂದ್ರೆ ಮನೆಯವರಿಗೆ ಈ ಐಡಿಯಾ ಕೊಟ್ಟವನು ನಾನು. ಈಗ ಅವಳು ನನ್ನೊಂದಿಗೆ ಪ್ರೀತಿಯಿಂದ ಮಾತನಾಡಲು ಪ್ರಾರಂಭಿಸಿದಳು. ನನ್ನ ಹತ್ತಿರ ಬರಲು ಪ್ರಾರಂಭಿಸಿದಳು. ಈಗ ಅವಳು ತುಂಬ ಬುದ್ಧಿವಂತಳಾದಳು. ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದಳು. ಹೀಗೆ ಒಂದು ದಿನ ನಾವಿಬ್ಬರೂ ಒಂದಾದೆವು. ನಮ್ಮಿಬ್ಬರ ದೇಹವು ಒಂದೇ ಆತ್ಮವಾಯಿತು. ಆರು ತಿಂಗಳ ನಂತರ ಪೂನಂ ಕೂಡ ಗರ್ಭಿಣಿಯಾದಳು. ಪೂನಂಳ ಅಕ್ಕ ತುಂಬ ಒಳ್ಳೆಯವಳು. ರಮೇಶ್ ಅಣ್ಣ ಅವರನ್ನು ತುಂಬ ಪ್ರೀತಿಸ್ತಿದ್ರು. ಅವರ ಮಕ್ಕಳಿಬ್ಬರಿಗೂ ರಮೇಶ್ ಅಣ್ಣ ಅಪ್ಪನಾಗಿದ್ದ. ಅವರ ಜೊತೆಯಲ್ಲೇ ಚಿಂಟು ಕೂಡ ಬೆಳೆಯುತ್ತಿದ್ದ. ನಮ್ಮ ಕುಟುಂಬವು ಮತ್ತೆ ಸಂತೋಷದಿಂದ ಸಾಕ್ತಿತ್ತು. ಒಂಬತ್ತು ತಿಂಗಳ ನಂತರ ಪೂನಂ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮವಿತ್ತಳು. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಆಕಾಶಕ್ಕೆ ಮೂರೇ ಗೇಣು ಎನ್ನುವಷ್ಟು ಸಂತೋಷವಾಗಿದ್ದೆ. ನನ್ನ ಈ ಕತೆ ನಿಮಗೆ ಹೇಗೆ ಅನ್ನಿಸ್ತು? ಮೊದಮೊದಲು ಪೂನಂ ಜೊತೆ ನಾನು ನಡೆದುಕೊಂಡದ್ದು ಸರಿಯೇ? ಒಂದೇ ಮನೆಗೆ ಇಬ್ಬರು ಅಕ್ಕಂದಿರು ಬರೋದಕ್ಕೆ ನನಗೆ ಸಿಟ್ಟು ಬಂತು. ಆ ಆಕ್ಸಿಡೆಂಟ್ ಆದಮೇಲೆ ಮೂರು ಸಹೋದರಿಯರನ್ನು ಈ ಮನೆಗೆ ಕರೆತರಬೇಕಾಯಿತು. ನನ್ನ ಚಿಂತನೆ ವಿಚಾರಗಳು ಸರಿಯಾಗಿದೆಯೇ ತಪ್ಪಾಗಿದೆಯೇ ಅಂತ ತಿಳಿಸಿ. ರಾಜಸ್ಥಾನ ಮತ್ತು ಬಿಹಾರದಲ್ಲಿ ಇಂತಹ ಬಾಲ್ಯ ವಿವಾಹಗಳು ನಡೆಯುತ್ತಲೇ ಇರುತ್ತವೆ. ನೀವು ಖಂಡಿತವಾಗಿಯೂ ಈ ರೀತಿಯ ಕಥೆಗಳನ್ನು ಕೇಳಿರ್ತೀರಿ. ನನ್ನ ಈ ಕಥೆ ನಿಮಗೆ ಇಷ್ಟವಾಯಿತಾ ತಿಳಿಸಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.